ಅನ್ವೇಷ್ ನಾಯಕ. ಎಸ್ ವೀಕ್ಷಕರೇ, ನಮ್ಮ I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಏನು ಹಿರೇದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಆ್ಯಂಡ್ ಯುವಕರು ಹಾಗೂ ಗ್ರಾಮಸ್ಥರು ಮತ್ತು ಮಲದಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಗ್ರಾಮಸ್ಥರು ಆ್ಯಂಡ್ ಇವತ್ತು ಏನು ಮನವಿ ಪತ್ರನ ನೀಡಕ್ಕೆ ಬಂದಿದ್ದಾರೆ. ಏನಪ್ಪ ಅಂತಂದರೆ, ಆ ವ್ಯಾಪ್ತಿಯಲ್ಲಿ ಪಾಪ ದಿನನಿತ್ಯ ಶಾಲಾ ಮಕ್ಕಳಾಗಿರ್ಬೋದು, ದಿನನಿತ್ಯ ಕೆಲಸ ಕಾರ್ಯಕ್ಕೆ ಮಸ್ಕಿ ತಾಲೂಕಿಗೆ ಓಡಾಡಬೇಕಾಗುತ್ತೆ. ಸರಿಯಾದ ರೀತಿ ಒಂದು ಬಸ್ ವ್ಯವಸ್ಥೆ ಇಲ್ಲದ ಕಾರಣಕ್ಕಾಗಿ ಜನ ಸಾರ್ವಜನಿಕರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಆ ಒಂದು ಏನು ಹಿರೇದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಆಗಿರ್ಬೋದು ಆ್ಯಂಡ್ ಮಲ್ಲದಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಸ್ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ತಾ ಇದ್ದಾರೆ. ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
Okay sir. Sir, ಇವತ್ತು ಏನು ಮನವಿ ಪತ್ರ ಕೊಡಕ್ಕೆ ಬಂದಿದ್ರ, ಯಾವ ಒಂದು ವಿಚಾರಕ್ಕೆ? ಸೊ ಏನು ಹೇಳಕ್ ಬಯಸ್ತೀರಾ?
ಸರ್, ಇದು ಬಸ್ಸಿನ ಸಂಬಂಧ ನಾವು ಮನವಿ ಪತ್ರ ಕೊಡೋಕೆ ಬಂದಿದ್ವಿ. ನಾವು ಹಿರೇದಿನ್ನಿ ಪಂಚಾಯತ್ ವ್ಯಾಪ್ತಿಯಂತ ಹಳ್ಳಿ ಬರ್ತಕ್ಕಂಥ ಎಲ್ಲ ಹಳ್ಳಿ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಊರಿನ ಮುಖಂಡರು, ಅಧ್ಯಕ್ಷರೆಲ್ಲ ಸೇರ್ಕೊಂಡು ಬಂದಿದ್ವಿ. ಏನಪ್ಪ ಅಂದ್ರೆ, ದಿನನಿತ್ಯ ನಮ್ಗೆ ಓಡಾಡೋಕ್ಕೆ ಭಾಳ ಸಮಸ್ಯೆ ಆಗ್ತಿದೆ. ಊರಿಂದ ಮಸ್ಕಿಗೆ ಪಟ್ಟಣಕ್ಕೆ ಬರ್ಬೇಕಪ್ಪ ಅಂದ್ರೆ ಕಾಲೇಜಿಗೆ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ವಯೋವೃದ್ಧರಿಗಾಗಿರ್ಬೋದು, ನಾವು ತೋಣದಿನ್ನಿಗೆ ಬಂದು ಬರ್ಬೇಕಾಗತ್ತೆ. ಭಾಳ ಕಷ್ಟ ಆಗ್ತಿದೆ. ಯಾವುದು ಬಸ್ಸಿನ ವ್ಯವಸ್ಥೆ ಇಲ್ಲ. ಅಲ್ಲಿಂದ ನಾವು ಊರಿಂದ ತೋಣದಿನ್ನಿಗೆ ಬರ್ಬೇಕಪ್ಪ ಅಂತಂದ್ರೆ ಯಾವ್ದಾರು ಖಾಸಗಿ ಬೈಕಲ್ಲಿ ಆದರೂ, ಇಲ್ಲಪ್ಪ ಅಂತಂದ್ರೆ ಯಾವ್ದಾರು ಆಟೋದಲ್ಲಾಗಲಿ, ಇಲ್ಲಾರ ಯಾರಾರ ಕೈ ತಬ್ಬಿಕೇಸಿ ಡ್ರಾಪ್ ತಗೊಂಡು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಇದು ಇನ್ನೊಂದು ಏನಪ್ಪ ಅಂತಂದರೆ, ಮಸ್ಕಿ ತಾಲೂಕು ವ್ಯಾಪ್ತಿಗೆ ಒಳಪಡುತ್ತೆ ನಮ್ಮ ಹಳ್ಳಿ. ಫಸ್ಟು ಮಾನ್ವಿ ತಾಲೂಕಿಗೆ ವ್ಯಾಪ್ತಿಗೆ ಒಳಪಡ್ತಿತ್ತು, ಮಾನ್ವಿ ಬಸ್ ಬರ್ತಿತ್ತು ಆ ಕಡೆ. ಈಗಿದ್ರೆ ಮಸ್ಕಿ ತಾಲೂಕು ವ್ಯಾಪ್ತಿಗೆ ಬರೋದ್ರಿಂದ ಮಸ್ಕಿ ತಾಲೂಕು ಎಲ್ಲರೂ ಕಚೇರಿಗೆ ಆಯಿತು ಮತ್ತು ಸಾರ್ವಜನಿಕ ಆಸ್ಪತ್ರೆಗೆ ಆಗಿರ್ಬೋದು ಬರೋಕ್ಕೆ ಭಾಳಷ್ಟು ಸಮಸ್ಯೆ ಆಗ್ತಿದೆ. ನಮ್ದು ಏನಪ್ಪ ಅಂದ್ರೆ, ದಿನಕ್ಕೆ ಇನ್ನು 3ರಿಂದ 4 ಬಾರಿ ಆದರೂ ಬೆಳಗ್ಗೆ 7 ಗಂಟೆಗೆ, ಮಧ್ಯಾಹ್ನ ಮತ್ತು 10 ಗಂಟೆಗೆ, ಆ ನಂತರ ಒಂದು 2 ಗಂಟೆಗೆ, ಸಾಯಂಕಾಲ 4 ಗಂಟೆಗೆ, ದಿನಕ್ಕೆ 4 ಬಾರಿ ಆದರೂ ಬಸ್ಸು ವ್ಯವಸ್ಥೆ ಮಾಡಿ ನಮ್ಮ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ನಾನು ಡಿಪೋ ಮ್ಯಾನೇಜರಲ್ಲಿ ಮನವಿ ಮಾಡ್ತೀನಿ.
ಸೊ ಏನು ಮಸ್ಕಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವಂತ ಏನು ಹಿರೇದಿನ್ನಿ ಮತ್ತು ಡೋನಮರಡಿ ಗ್ರಾಮದಲ್ಲಿ ಬಸ್ ವ್ಯವಸ್ಥೆ ಇಲ್ಲ ಅಂತ ಇವತ್ತು ಮನವಿ ಪತ್ರ ಕೊಡಕ್ಕೆ ಬಂದಿದ್ದಾರೆ. ತಾವೇನು ಹೇಳಕ್ ಬಯಸ್ತೀರಾ ಅಂಡ್ ಡಿಪೋ ಮ್ಯಾನೇಜರ್ ಆಗಿ?
ಈಗಾಗಲೇ ನಮ್ಮ ವಾಹನಗಳು ಮೊದಲಿಂದ ಯಾವ ರೀತಿಯಲ್ಲಿ ಓಡಾಟ ಮಾಡ್ತಾ ಇದ್ದಾವೆ, ಅವೆಲ್ಲ ವಾಹನಗಳು ಸರಿಯಾದ ಸಮಯಕ್ಕೆ ಆ ಮಾರ್ಗಗಳ ಮೂಲಕ ಓಡಾಟ ಮಾಡ್ತಾ ಇದ್ದಾವೆ. ನಮ್ಮ ಡಿಪೋಯಿಂದ ಬೆಳಗ್ಗೆ 7:15ಕ್ಕೆ ಇಲ್ಲಿ ಮಸ್ಕಿ ಬಿಟ್ಟು ವಾಹನ ಚಿಕ್ಕದಿನ್ನಿ, ಹಿರೇದಿನ್ನಿ ಮುಖಾಂತರ ಮಾನ್ವಿಗೆ ಹೋಗ್ತದೆ. ಆಮೇಲೆ ಮಧ್ಯಾಹ್ನ 1 ಗಂಟೆಗೆ ಮಾನ್ವಿಯಿಂದ ತಿರ್ಗಿ ಅದೇ ಮಾರ್ಗದಲ್ಲಿ ಬರ್ತದೆ. ಅದೇ ರೀತಿಯಾಗಿ ಮಾನ್ವಿಯಿಂದ ಬೆಳಗ್ಗೆ 8 ಗಂಟೆಗೆ ಒಂದು ಬಸ್ ಬಿಡ್ತದೆ, ಆಮೇಲೆ 11:30ಗೆ ಒಂದು ಬಿಡ್ತದೆ, 1 ಗಂಟೆಗೆ ಒಂದು ಬಿಡ್ತದೆ, ಆಮೇಲೆ 3 ಗಂಟೆಗೆ ಒಂದು ಬಿಡ್ತದೆ, ಆಮೇಲೆ ರಾತ್ರಿ 8 ಗಂಟೆಗೆ ಒಂದು ಬಿಡ್ತದೆ. ಮಾನ್ವಿಯಿಂದ ತೋರಣದಿನ್ನಿವರೆಗೆ ಇಷ್ಟು ವಾಹನಗಳ ಸೌಲಭ್ಯ ಇದೆ. ತೋರಣದಿನ್ನಿಯಿಂದ ನಮ್ಮ ಮಸ್ಕಿಗೆ ಆಮೇಲೆ ಕೌತಾಳಿಗೆ ಸಾಕಷ್ಟು ವಾಹನಗಳ ವ್ಯವಸ್ಥೆಯನ್ನು ನಾವು ಕಲ್ಪಿಸಲಾಗಿದೆ. ಆದಾಗ್ಯೂ ಕೂಡ ತಾವು ಈ ಒಂದು ಮನವಿ ಪತ್ರದ ಮುಖಾಂತರ ಗಾಳಿಗೆ ದುರ್ಗಮ್ಮ ಕ್ಯಾಂಪು, ಚಿಕ್ಕದಿನ್ನಿ, ಹಿರೇದಿನ್ನಿ, ಸುಂಕನೂರು, ದಿನ್ನಿ ಕ್ಯಾಂಪು, ಮಲ್ಲದಗುಡ್ಡ, ಡೋಣಮರಡಿ ಗ್ರಾಮಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಂತಂದು ಮನವಿಯನ್ನು ಸಲ್ಲಿಸಿದ್ರಿ. ಈ ಕುರಿತು ನಾನು ಆ ಒಂದು ಗ್ರಾಮದಲ್ಲಿ ಬಸ್ಸಿನ ವಾಹನಗಳ ಸೌಲಭ್ಯದ ಕುರಿತು ಸರ್ವೆ ಕಾರ್ಯ ಮಾಡಿ ಈ ಕುರಿತು ಮುಂದಿನ ದಿನಗಳಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇನೆ. ಧನ್ಯವಾದಗಳು.
ನಮಸ್ಕಾರ ಕರ್ನಾಟಕದ ಜನತೆಗೆ ಮತ್ತು ಹಿರೇದಿನ್ನಿ ಊರಿನ ಮುಖಂಡರುಗಳೇ ಮತ್ತು ಹಿರಿಯರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ಇವತ್ತು Hi Maski News channel ಮಾಧ್ಯಮದವರಿಗೆ ಕೇಳಿಕೊಳ್ಳೋದೇನಂತಂದರೆ, ಏನೋ ಹಿರೇದಿನ್ನಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಹಳ್ಳಿಗಳಲ್ಲಿ ಬರತಕ್ಕಂಥ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇವತ್ತು ಬಸ್ಸು ಸೌಕರ್ಯಗಳಿಲ್ಲ. ಸುಮಾರು ಇವತ್ತು 5-6 ತಿಂಗಳಿಂದ ದಿನನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲವರೆಗೂ ಆ ವಿದ್ಯಾರ್ಥಿಗಳು ಬಸ್ಸು ಬರ್ತಾ ಇಲ್ಲ. ಇವತ್ತು ಆ ವಿದ್ಯಾರ್ಥಿಗಳಿಗೆ ಇವತ್ತು ಮಸ್ಕಿ ಬರಬೇಕಾಗಿದೆ. ಮಸ್ಕಿ ಶಾಲಾ ಕಾಲೇಜು ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಬಸ್ಸು ಸರಿಯಾದ ಟೈಮ್ ಬರಲಾರ್ದ್ರಿಂದ ಸುಮಾರು 4-5 ತಿಂಗಳಿಂದ ಆ ವಿದ್ಯಾರ್ಥಿಗಳು ಸಮಸ್ಯೆಗಳನ್ನು ಈಡೇರಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಹೀಗಾಗಿ ದಯವಿಟ್ಟು ನಾವು ಇವತ್ತು ನಮ್ಮ ಬಸ್ ಡಿಪೋ ಮ್ಯಾನೇಜರ್ ಆದಂಥ, RTO manager ಅಂತ ಆದಪ್ಪ ಅವರಿಗೆ ಈಗ ಕೇಳಿಕೊಳ್ಳೋದಷ್ಟೇ, ಆ ವಿದ್ಯಾರ್ಥಿಗಳಿಗೆ ಪ್ರತಿದಿನ ದಿನನಿತ್ಯವಾಗಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲವರೆಗೂ ಬಸ್ಸು ಸೌಕರ್ಯವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ನಾನು ಹೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಊರಿನ ವಿದ್ಯಾರ್ಥಿಗಳು ಮತ್ತು ಆ ವೃದ್ಧರಿಗೂ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿಗೂ ಮತ್ತು ಹಿರಿಯರಿಗೂ, ಸಾರ್ವಜನಿಕರಿಗೂ ದಿನನಿತ್ಯ ಅಲ್ಲಿ ಬಸ್ಸುಗಳ ಸೌಕರ್ಯ ಇಲ್ಲ. ಇವತ್ತು ಆಟೋಗಳ ಮೂಲಕ ಮತ್ತು ಟೆಂಪೋಗಳ ಮೂಲಕ ಇವತ್ತು ಅವರು ಬರ್ತಾ ಇದ್ದಾರೆ. ಇವತ್ತು ಸರಿಯಾಗಿ ಸೌಲಭ್ಯ ಇಲ್ಲದೆ ಆ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕ ಜನರಿಗೆ ಆ ಬಸ್ಸು ಸೌಕರ್ಯ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ತಾ ಇದ್ದೀನಿ. ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಸಂಘಟನೆ ವತಿಯಿಂದ ಮೋನೇಶ್ ಅವರು ಅಧ್ಯಕ್ಷರು ಮಸ್ಕಿಯಿಂದ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಶಾಸಕರು ಕೂಡ ಮತ್ತು RT manager ಆದಂಥ, ಬಸ್ ಡಿಪೋ ಮ್ಯಾನೇಜರ್ ಆದಂಥ ಅವರಿಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಬಸ್ ಸೌಕರ್ಯನ ಕಲ್ಪಿಸ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಒಂದು ಮನವಿ ಯಾಕಂತ ಕೇಳು, ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ತೊಂದರೆ ಆಗುತ್ತದೆ. ಈಗ ಬಸ್ ಇಲ್ಲ, ಎಲ್ಲ ಕಡೆ ಬಸ್, ಹಳ್ಳಿ ಕಡೆ ಬಸ್ ಇಲ್ಲ. ಅದ್ರ ಸಲುವಾಗಿ ನಾವು ಆದಪ್ಪ ಸರ್ಗೆ ಮನವಿ ಮಾಡಿಕೊಳ್ತೀವಿ, ಎಲ್ಲ ಕಡೆ ಬಸ್ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಪ್ರತಿಯೊಂದು ಹಳ್ಳಿಗೂ ಬಸ್ ವ್ಯವಸ್ಥೆ ಇರಬೇಕು. ಪ್ರತಿಯೊಂದು ಹಳ್ಳಿಗೂ ರೋಡ್ ಆಯಿತು, ಎಲ್ಲ ಆಯಿತು, ಶಾಸಕರಾಯಿತು, ಎಲ್ಲರೂ ಬಂದು ಬಂದು ಚೆಕ್ ಮಾಡಿ ಹೋಗ್ಬೇಕು ಅಂತ ಹೇಳ್ಕೊಳ್ತೀವಿ.